ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ನಿಮ್ ಇಲಾಖೆಯಲ್ಲಿ ಈ ರೀತಿಯ ಭ್ರಷ್ಟಾಚಾರ ಆಗ್ತಿದ್ಯಂತಲ್ಲ ಏನ್ ಸರ್ ಅಂತ ಕೇಳಕ್ಕೆ zameer ahmed khan ಅವ್ರಿಲ್ಲ. ಅಟ್ಲೀಸ್ಟ್ ಪಕ್ಷದ ವಕ್ತಾರರಾದ್ರೂ ಬಂದು ಹಂಗಲ್ಲ ಹಿಂಗೆ ಅಂತ ಸಮರ್ಥನೆ ಕೊಡ್ತಾರೆ ಅಂದ್ರೆ ಪಕ್ಷಕ್ಕೆ ಪಕ್ಷದ ವಕ್ತಾರರು ಕೂಡ ಆಬ್ಸೆಂಟ್ ಆಗ್ತಾ ಇದ್ದಾರೆ. ಯಾರನ್ನ ಕೇಳೋದು, ಯಾರನ್ನ ಪ್ರಶ್ನೆ ಮಾಡೋದು? ಮಾಧ್ಯಮದವರ ಪರಿಸ್ಥಿತಿಯೇ ಹೆಂಗಾಗ್ಬಿಟ್ರೆ ಜನಸಾಮಾನ್ಯರ ಪರಿಸ್ಥಿತಿ ಏನು? ಎಸ್ಕೇಪ್ ಆಗ್ತಾ ಇದ್ದೀರಾ, ತಪ್ಪಿಸ್ಕೊಳ್ತಾ ಇದ್ದೀರಾ? ಚರ್ಚೆ ಮುಂದುವರ್ಸೋಣ. ಇದೀಗ ನಾಗರಾಜ್ ನಾಯ್ಕ್ ಅವರೇ, ಮಹೇಶ್ ಅವರೇ, ಇಬ್ಬರಲ್ಲಿ ಯಾರು ಬೇಕಾದ್ರೂ ಉತ್ತರ ಕೊಡಿ. ವಿರೋಧ ಪಕ್ಷ ಅಂದ್ರೆ ಒಂದು ಭಯ ಇರಬೇಕು. ಎಲ್ಲಿದೆ ವಿರೋಧ ಪಕ್ಷಕ್ಕೆ? ಅವ್ರು ಕ್ಯಾರೆ ಅಂತಿಲ್ಲ, ನಿಮ್ಮ ಅಸ್ತಿತ್ವ ಇದೆಯಾ ಅಥವಾ ಇಲ್ವಾ ಅನ್ನೋ ಪ್ರಶ್ನೆ ಬರುತ್ತೆ ನಮ್ಗೆ.
ಮೇಡಮ್, ನಮ್ಮ ಊರ್ ಕಡೆ ಒಂದು ಮಾತಿದೆ, ಮೂರು ಬಿಟ್ಟವನಿಗೆ ಏನೂ ಇಲ್ಲ ಅಂತೆ.
ಹ್ಮ್ ಹ್ಮ್ ಹ್ಮ್
ಮೂರು ಬಿಟ್ಟವನಿಗೆ ಏನ್ ಮಾಡ್ಲಿಕ್ಕಾಗ್ತದೆ? ಸಾಕಷ್ಟು ಹೋರಾಟಗಳನ್ನ ಮಾಡಿದೀವಿ ನಾವು. ಈಗ ಮೂಡ ಏ ಇಲ್ಲ, ಖಂಡಿತವಾಗಿಲ್ಲ.
ಕೈ ಚೆಲ್ ಕೂತ್ ಬಿಟ್ರ ಹಂಗಾದ್ರೆ ವಿರೋಧ ಪಕ್ಷದವರು?
ಮೂಡ ಹಗರಣದಲ್ಲಾಗಲಿ, ವಾಲ್ಮೀಕಿ ಹಗರಣದಲ್ಲಾಗಲಿ ಸಾಕಷ್ಟು ಹೋರಾಟಗಳನ್ನ ಸಾಕಷ್ಟು ಹೋರಾಟಗಳನ್ನ ಅಲ್ಲ, ಏನು ಮಾಡಿದ್ರು ಅನ್ನೋದಕ್ಕೆಲ್ಲ ಮೇಡಮ್ ನೋಡ್ರಿ,
ಹ್ಮ್ ಹ್ಮ್ ಮೂಡ ಹಗರಣದಲ್ಲಿ ಹೋರಾಟ ಮಾಡಿ ಏನ್ ಮಾಡಿದ್ರಿ ಹೇಳಿ? ವಾಲ್ಮೀಕಿ ಹಗರಣದಲ್ಲಿ ಸರಿ ಸಚಿವ ಸ್ಥಾನನ ಕೀಳ್ಸ ವಾಪಸ್ ಇಸ್ಕೊಂಡ್ರಿ ಪರವಾಗಿಲ್ಲ, ಮೂಡದಲ್ಲಿ ಏನ್ ಮಾಡಿದ್ರಿ?
ಅಲ್ಲ ಈಗ ನೋಡಿ, ಒಂದು ವಿರೋಧ ಪಕ್ಷವಾಗಿ ಏನ್ ರಿಸಲ್ಟ್ ಬರ್ತದೆ ಅನ್ನೋದಕ್ಕಿಂತ ನಮ್ಮ ಹೋರಾಟ ಎಷ್ಟು ಪ್ರಖರವಾಗಿದೆ ಅನ್ನೋದು ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಮೂಡ ಹಗರಣದಲ್ಲಿ ಇದೇ ರೀತಿ ಯಾವುದೇ ಪಕ್ಷದ ಸರ್ಕಾರ ಇದ್ರೆ, ನಾಚಿಕೆ ಇದ್ರೆ, ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಟ್ಟು ಹೋಗಬೇಕಾಗಿತ್ತು.
ಹ್ಮ್ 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 ನೀವು ಹೋಗಿ ಬಂದು ಎಲ್ಲದಕ್ಕೂ ರಾಜೀನಾಮೆ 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 ಅಂದು ರಾಜೀನಾಮೆ ಪದಕ್ಕೆ ಅರ್ಥನೇ ಇಲ್ದಂಗ ಆಗ್ಬಿಟ್ಟಿದೆ.
ಆ ರೀತಿ ಮಾಡಿ ನಾನು ಹೇಳಿದ್ನಲ್ಲ ಪ್ರಾರಂಭದಲ್ಲೇ, ಅಲ್ಲ
ಕಾಲ್ ತುಳಿತಾ ಆಗುತ್ತೆ ರಾಜೀನಾಮೆ ಅಂತೀರಿ, ಇಲ್ಲಿ ಇನ್ನೇನೋ ಕೇಳಿ ಬರುತ್ತೆ ರಾಜೀನಾಮೆ ಅಂತೀರಿ. ಈಗ ಮನೆಗಳನ್ನ ಅಂದ್ರೆ ಈಗ ಭ್ರಷ್ಟಾಚಾರ ಮಾಡ್ತಾ ಇದಾರೆ ಅದಕ್ಕೆ ರಾಜೀನಾಮೆ ಅಂತೀರಿ.
ಅಲ್ಲ ರಾಜಕೀಯ ಪಕ್ಷವಾಗಿ ರಾಜಕೀಯ ಪಕ್ಷವಾಗಿ ಒಂದು ಪ್ರಬಲವಾದಂತ ಬೇಡಿಕೆ ಅಂತ ಹೇಳಿದ್ರೆ ರಾಜೀನಾಮೆನೆ.
ರಾಜೀನಾಮೆ ಪದಕ್ಕೆ ಅರ್ಥನೇ ಇಲ್ದಂಗ ಆಗ್ಬಿಟ್ಟಿದೆ. ಹ್ಮ್ ನೀವು ಕೇಳ್ತೀರಿ, ಅವ್ರು ಕೊಡ್ತಾರಾ?
ಯಾಕಂತ ಹೇಳಿದ್ರೆ ಒಬ್ಬ ಒಬ್ಬ ಭ್ರಷ್ಟ ಆ ಸ್ಥಾನದಲ್ಲಿ ಮತ್ತೆ ಮುಂದುವರೆದ್ರೆ ಅದೇ ಮಾಡ್ತಾನೆ.
ಹ್ಮ್
ಹಾಗಾಗಿ ಆ ತಕ್ಷಣಕ್ಕೆ ರಾಜೀನಾಮೆ ಕೊಡಬೇಕನ್ನೋದು ಒಂದು. ಇನ್ನು ಲೀಗಲ್ ಆಗಿ ಅದನ್ನ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಮತ್ತೊಂದು. ಕಾನೂನು ಅದನ್ನ ಫಾಲೋ ಮಾಡೇ ಮಾಡ್ತದೆ. ಈಗ ನಾನು ನಿಮಗೆ ಹೇಳ್ತಕ್ಕಂಥದ್ದು, ಹೌದು, ವಿರೋಧ ಪಕ್ಷವಾಗಿ ಈಗ ಇಂಥ ಇವೆಲ್ಲ ಮಾತುಗಳನ್ನೆಲ್ಲ ಆಡಳಿತ ಪಕ್ಷದ ಶಾಸಕರು ಮಾಡಿದ್ರು, ನಮ್ಮ ವಿರೋಧ ಪಕ್ಷದ ನಾಯಕರು ಅದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ.
ಹ್ಮ್
ಆದ್ರೆ ನಾನು ಪ್ರಾರಂಭದಲ್ಲಿ ಹೇಳಿದ್ನಲ್ಲ, admitted facts need not to prove. ನಿಮ್ಮ ಪಕ್ಷದ, ನಿಮ್ಮ ಸರ್ಕಾರದ ಜವಾಬ್ದಾರಿ ಮಂತ್ರಿಗಳೇ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನೋಡ್ರಿ, ನನಗೆ ಇದರಲ್ಲಿ ಎಚ್ ಕೆ ಪಾಟೀಲ್ ರವರ ಈ ಪತ್ರ ಏನಿದೆಯಲ್ಲ, ಇದು ಬಹಳ ದುಃಖವನ್ನು ಉಂಟು ಮಾಡ್ತಾ ಇದೆ. ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಅಕ್ರಮ ಹದಿರಿನ ಹಗರಣ ಆಗ್ತಾ ಇದೆ. ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇಲ್ಲ. ತೊಂಬತ್ತೇಳು ಪಾಯಿಂಟ್ ಫೋರ್ ಪರ್ಸೆಂಟ್ ಇನ್ನೂ ತನಿಖೆ ಬಾಕಿ ಇದೆ. ಈ ರೀತಿ ಅಂಕೆ ಸಂಖ್ಯೆಗಳನ್ನ ಕೊಟ್ಟು ಎಷ್ಟು ಲಾಸ್ ಆಗಿದೆ, ಹನ್ನೆರಡು ಸಾವಿರದ ಎರಡ್ನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ರಾಜ್ಯಕ್ಕೆ ಲಾಸ್ ಆಗಿದೆ ಅಂತ ಅಂಕಿ ಅಂಶಗಳನ್ನ ಕೊಟ್ಟು ಹೇಳ್ತಾ ಇದ್ದಾರೆ.
ಒಂದ್ ಪ್ರಶ್ನೆ ಕೇಳಲ ಸರ್? ಒಂದ್ ಪ್ರಶ್ನೆ ಕೇಳಲ? ಎಚ್ ಕೆ ಪಾಟೀಲ್ ಅವರು ಪತ್ರ ಬರೀತಾರೆ, ಬಿ ಆರ್ ಪಾಟೀಲ್ ಅವರ ಆಡಿಯೋ ವೈರಲ್ ಆಗುತ್ತೆ, ಅವ್ರ ಪಕ್ಷದಲ್ಲಿ ಏನಾಗ್ತಾ ಇದೆ ಅಂತ ಅವರೇ ಹಗರಣಗಳನ್ನ ಬಯಲಿಗೆಳೋ ಕೆಲಸ ಮಾಡ್ತಿದ್ದಾರೆ. ಯಾಕೆ ಗೊತ್ತಾ? ವಿಪಕ್ಷಗಳು ವೀಕ್ ಆಗೋಗಿದೆ ಅಂತ.
ಏ ವಿಪಕ್ಷಗಳು ವೀಕ್ ಆದಲ್ಲ, ಪಾಪದ ಕೊಡ ತುಂಬಿ ತುಳುಕ್ತಾ ಇದೆ, ಪಾಪದ ಕೊಡ ತುಂಬಿ ತುಳುಕ್ತಾ ಇದೆ.
ಯಾವ್ದು ಪಾಪ ಅದನ್ನ ತೋರ್ಸೋಕ್ ಆಗ್ತಿಲ್ವಲ್ಲ ನಿಮ್ ಕೈಲಿ?
ಈಗ ಈಗ ನಾವು ವಾ
ಎರಡು ವರ್ಷದಿಂದ ಒಂದು ಜನಾಭಿಪ್ರಾಯ ಮೂಡ್ಸಕ್ ಆಗ್ತಿಲ್ಲ ನಿಮ್ ಕೈಲಿ.
ಜ
ಹೈಕಮಾಂಡ್ ಅಲ್ಲಿ ಫ್ರೆಂಡ್ಸ್ ಅಂತೀರಿ, ಇಲ್ಲಿ ಬಂದ್ರೆ ನಾನು ಅಂತೀರಾ ನೀನು ಅಂತೀರಾ, ಎತ್ತಿಯರಿಗೆ ಕೋಣ ನೀರಿಗೆ ಅನ್ನೋ ಪರಿಸ್ಥಿತಿ ರಾಜ್ಯದಲ್ಲಿ ನಿಮ್ದು.
ಜನಾಭಿಪ್ರಾಯನು ಇವತ್ತು ಇವತ್ತು ಚು ಇವತ್ತು ಚುನಾವಣೆ ಇವತ್ತು ಚುನಾವಣೆ ನಡೆದ್ರು ಸಹಿತ ಕಾಂಗ್ರೆಸ್ ಪಕ್ಷ ಅಡ್ರೆಸ್ ಇಲ್ಲದೆ ಹೋಗ್ತದೆ.
ಅವ್ರು ಹೆಂಗೆದ್ರತಾರ ನಿಮಗೆ? ಹ್ಮ್ ಅದಕ್ಕೆ ನೂರ ಮೂವತ್ ಸಾವಿರ ನೂರ ಮೂವತ್ತಾರು ಸ್ಥಾನ ಕೊಟ್ಟು ಅವ್ರನ್ನ ಅಲ್ಲಿ ಕೂರ್ಸಿದ್ದ, ನಿಮ್ಮನ್ ಮನೆ ಕಳ್ಸಿದ್ದ?
ಜನಾಭಿಪ್ರಾಯ ರೂಪಿತವಾಗಿದೆ, ಜನನೇ ಪ್ರತಿಭಟಿಸ್ತಾ ಇದ್ದಾರೆ. ಅಲ್ಲ ಅಲ್ಲಿ ಈಗ ಈಗ ನಾವು ವಿರೋಧ ಪಕ್ಷವಾಗಿ ಸಮರ್ಥವಾಗಿ ಕೆಲಸ ಮಾಡೋದ್ರಿಂದ ಇವತ್ತು ಚುನಾವಣೆ ನಡೆದು ಖಂಡಿತವಾಗಿ ಜನರು ಸಿಡಿದೇಳುವುದು ಒಂದು ಬಾಕಿ ಇದೆ, ಜನ ಸಿಡಿದೇಳುವುದು ಒಂದು ಬಾಕಿ ಇದೆ.
ಎರಡು ವರ್ಷದಲ್ಲಿ ಜನರು ಅಭಿಪ್ರಾಯ ಬದಲಾಗ್ಬಿಟ್ಟಿದೆ ಹಂಗಾದ್ರೆ. ಏನ್ ಬದಲಾಯಿಸಿದೀವಿ? ಒಂದೇ ಒಂದು ಪ್ರತಿಭಟನೆ ಇಲ್ಲಿ ತನಕ ಮಾಡಿದ್ರಲ್ಲ, ಹೋರಾಟಗಳು ಪ್ರತಿಭಟನೆಗಳು ಅಂತೆಲ್ಲ ಮಾಡಿದ್ರಲ್ಲ, ಒಂದ್ರಲ್ಲಿ ರಿಸಲ್ಟ್ ತೋರಿಸಿ ನೋಡೋಣ.
ಅಲ್ಲ
ವಿರೋಧ ಪಕ್ಷದವರಾಗಿ ಏನ್ ಮಾಡಿದ್ರಿ ಇಬ್ರು ಕೂಡ?
ನೋಡಿ ಮೇಡಮ್, ನೋಡಿ, ರಾಜಕೀಯವಾಗಿ ರಿಸಲ್ಟ್ ಅನ್ನ ಹಲವಾರು ಆಂಗಲ್ ನಲ್ಲಿ ನೋಡ್ಬೇಕಾಗ್ತದೆ ನಾವು.
ಹ್ಮ್
ಈಗ ನಾನು ಹೇಳಿದ್ನಲ್ಲ, ಪ್ರಾರಂಭದಲ್ಲಿ ಹೇಳಿದೆ, ಮೂರು ಬಿಟ್ಟವನಿಗೆ ಮರ್ಯಾದೆಯೇ ಇಲ್ಲ ಅಂತ ಹೇಳಿದ್ರೆ ಇನ್ನೇನು. ಹಾಗಾಗಿ ಚುನಾವಣೆಯಲ್ಲಿ ಜನರೇ ಸಹಿತ ನಿಜವಾದಂತ ತೀರ್ಪನ್ನು ಕೊಡ್ತಾರೆ. ಇದು ಒಂದಾಯ್ತು. ಇನ್ನು ಕಾನೂನು, ಕೋರ್ಟು, ಕಚೇರಿ ಹಾ
ಕೊಟ್ಟಿದಾರಲ್ಲ ಸರ್, ಈಗ ತೀರ್ಪು ಕೊಟ್ಟಿದಾರಲ್ಲ ಸರ್, ನೀವು ಅಧಿಕಾರಕ್ಕೆ ಕೂರಕ್ ಲಾಯಕಲ್ಲ ಅಂತ ನಿಮ್ಮನ್ನ ಮನೆ ಕಳ್ಸಿದಾರೆ, ಅವ್ರನ್ನ ಹೊತ್ಕೊಂಡು ಮೆರೆಸ್ತಾ ಇದಾರಲ್ಲ ಸರ್.
ಅದು ಹೌದು ನೋಡ್ರಿ, ಜನ ಕೊಟ್ಟಂತ ತೀರ್ಮಾನವನ್ನ ನಾವು ಸ್ವಾಗತಿಸಿದ್ದೀವಿ, ಇಲ್ಲ ಅಂತ ಅಲ್ಲ.
ಆ
ಆದ್ರೆ ಇನ್ನು ಮುಂದಿನ ಚುನಾವಣೆ ಇದೆಯಲ್ಲ, ಅದರಲ್ಲಿ ಕಾಂಗ್ರೆಸ್ಗೆ ತಕ್ಕದಾದಂತ ಪಾಠವನ್ನ ಕಲಿಸ್ತದೆ.
ಅಲ್ಲಿ ತನಕ ನೀವೇನ್ ಮಾಡ್ತೀರಾ ನೋಡಿ.
ಅಲ್ಲಿ ಅಲ್ಲಿವರೆಗೆ ನಾನು ಹೇಳಿದ್ದೀನಲ್ಲ, ಈಗ ವಿರೋಧ ಪಕ್ಷವಾಗಿ ಮೇಡಮ್,
ನಾನು ಆರಂಭದಲ್ಲೇ ನಿಮ್ಗೆ ಹೇಳ್ದೆ, ವಿರೋಧ ಪಕ್ಷದಲ್ಲಿ ನಾವೆಲ್ಲ ಜರ್ನಲಿಸಮಿಗೆ ಕಾಲಿಡಬೇಕು ಅಂತ ಅಂದಾಗ ಯಡಿಯೂರಪ್ಪ ಅವರು ಗುಡುಗಿದ್ರೆ ವಿಧಾನಸೌಧದಲ್ಲಿ ನಡುಗುತ್ತೆ ಅಂತ ಇದ್ರು.
ಹೌದು ಖಂಡಿತವಾಗಿ
ಇಲ್ಲಿ ನೀವು ಗುಡುಗೋದೆಲ್ಲ ಉಸಿರೆತ್ತಕ್ಕೂ ಲಾಯಕ್ಕಿಲ್ಲ ಯಾರು ಒಬ್ರು. ಇಲ್ಲಿ ಬಿದ್ದು ಹೊರಲಾಡಿದ್ರು ಕೂಡ ಕ್ಯಾರೆ ಅಂತಿಲ್ಲ ಕಾಂಗ್ರೆಸ್ ಪಕ್ಷದವರು.
ನಮ್ಮ ಪಕ್ಷ ನಮ್ಮ ನಮ್ಮ ಪಕ್ಷದ ನಾಯಕರು ಇವತ್ತೇ ರವಿಕುಮಾರ್ ಜಿ ಅವರು ನೋಡಿ ಎಂತ ಒಳ್ಳೆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ.
B J P and J D S Mahesh sir ನಿಮ್ಮನ್ನು ಕೇಳ ಸೇರ್ಸೆ ಹೇಳ್ತಾರದು, ಏನ್ ಮಾಡ್ತಾ ಇದ್ದೀರಾ ವಿರೋಧ ಪಕ್ಷದವರಾಗಿ?
ರಾಜೀನಾಮೆ ಪರ್ವ ಯಾಕೆ ಆಗಬೇಕು, ರಾಜೀನಾಮೆ ಯಾಕೆ ಆಗಬೇಕು ಅಂತ ಹೇಳಿ ಅದಕ್ಕೆ ಸುದೀರ್ಘವಾದಂತ ಒಂದು ಪಾಯಿಂಟ್ ಅನ್ನು ಕೊಟ್ಟು ವಿಧಾನ ಪರಿಷತ್ತಿನ ಸದಸ್ಯರಾದಂತ ನಮ್ಮ ನಾಯಕರೇ ಮಾತಾಡಿದ್ದಾರೆ, ನಮ್ಮ ವಿರೋಧ ಪಕ್ಷದ ನಾಯಕರಂತ ಅಶೋಕ್ ಜಿ ಅವರು ಮಾತಾಡಿದ್ದಾರೆ. ಅದರ ಬಗ್ಗೆ ಪ್ರತಿಭಟನಾರ್ಥವಾದಂತ ಹೇಳಿಕೆಯನ್ನು ಕೊಟ್ಟಿದ್ದೀವಿ. ನಾನು ಹೇಳಿದ್ನಲ್ಲ, ಅವರ ಪಾಪದ ಕೊಡ ತುಂಬಿದೆ. ಅವರದೇ ಶಾಸಕರು, ಅವರದೇ ಮಂತ್ರಿಗಳು ಕಷ್ಟಪಟ್ಟು ಉಸಿರುಗಟ್ಟಿ ಹೇಳ್ತಾ ಇದ್ದಾರೆ.
ಸರಿ, ಪಾಪದ ಕೊಡ ತುಂಬಿದೆ. What next, what next, what next?
ಹಾ ಅಲ್ಲ, ಡೆಫಿನೆಟ್ಲಿ ಬಿಜೆಪಿ ಇದನ್ನ ತಾರ್ಕಿಕವಾದ ಹಂತಕ್ಕೆ ತೆಗೆದುಕೊಂಡು ಹೋಗ್ತದೆ.
ಮುಂದಕ್ಕೇನು? ಯಾವ ಕಾಲಕ್ಕೆ ಸರ್?
ಇದಕ್ಕೆ ಹೋರಾಟವನ್ನ ಮಾಡೇ ಮಾಡ್ತೀವಿ ನಾವು.
ಎರಡು ವರ್ಷದಿಂದ ಒಂದು ಜನಾಭಿಪ್ರಾಯ ಮೂಡ್ಸಕ್ ಆಗ್ತಿಲ್ವಲ್ಲ ನಿಮ್ಗಳ ಕೈಲಿ.
ಜನಾಭಿಪ್ರಾಯ ನಾನು ಹೇಳಿದ್ನಲ್ಲ, ಜನಾಭಿಪ್ರಾಯ ಮೇಡಮ್ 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 ಜನಾಭಿಪ್ರಾಯ ಮೂಡಿದೆ ಇಲ್ಲ ಅನ್ನೋದು ಹೇಗೆ ಗೊತ್ತಾಗ್ತದೆ?
ಹೋರಾಟ ಎಲ್ಲದಕ್ಕೂ ನಾವು ಪ್ರತಿಭಟನೆ ಮಾಡ್ತೀವಿ, ಪ್ರತಿಭಟನೆ ರಿಸಲ್ಟೇ ನೋಡ್ಲಿಲ್ಲ ನಾವೆಲ್ಲೂ.
ಇಲೆಕ್ಷನ್ ಬರಲಿ, ಇವತ್ತು ಇಲೆಕ್ಷನ್ ಆಗ್ಲಿ, ಗೊತ್ತಾಗ್ತದೆ ಜನಾಭಿಪ್ರಾಯ ಹೇಗೆ ಮೂಡಿಸಿದೀವಿ ಅಂತ ಹೇಳಿ.
ಮಹೇಶ್ ಅವರೇ,
ನೋಡಿ, ದಯವಿಟ್ಟು ವಿದ್ಯಾ ಮೇಡಮ್, ಇವತ್ತು ವಿರೋಧ ಪಕ್ಷಗಳು ಯಾವುದೇ ಕಾರಣಕ್ಕೂ ಹಿಗ್ಗೂ ಇಲ್ಲ ಕುಗ್ಗೂ ಇಲ್ಲ. ಫಾರ್ ಎಕ್ಸಾಂಪಲ್, ವಿಧಾನಸೌಧದ ಒಳಗೆ ಬೆಳಗಾವಿ ಅಧಿವೇಶನದಲ್ಲಿ ನಾವು ಯಾವ್ಯಾವ ರೀತಿ ಪ್ರತಿಭಟನೆಯನ್ನ ಮಾಡಿದ್ದೀವಿ ಅಂತೇಳಿ ನಿಮ್ಮ ಮಾಧ್ಯಮಗಳು ಬಿತ್ತಾರವನ್ನ ಮಾಡಿದೆ. ಇವತ್ತು ಇಪ್ಪತ್ತು ಜನ ವಿಧಾನಸೌಧದಲ್ಲಿ ಏನು ಇವತ್ತಿನ ಸ್ಪೀಕರ್ ಅವತ್ತು ಡಿಸ್ಕ್ವಾಲಿಫೈಡ್ ಅನ್ನ ಮಾಡಿ ಆಚೆಗೆ ಹಾಕ್ಸಿದ್ರು, ಇವತ್ತಿಗೂ ಸಹ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ನಾವಾಗಾದ್ರೆ ಹೊರಗಡೆ ಹಾಕ್ಸ್ಕೊಂಡಿದೀವಿ. ಒಂದ ಎರಡನೇದೇನಪ್ಪಾ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಬಂದಿದ್ದು ಯಾವ ಆದೇಶದ ಮೇಲೆ? ಚೊಂಬನ್ನ ತೋರಿಸಿ ಹಂಡೆಯನ್ನ ಒಡೆ ಒಡೆ ಒಡೆಯುವಂತ ಕಾರ್ಯ ಇವತ್ತಾಗ್ತಾ ಇದೆ.
ಇರಿ ಇರಿ, ಇಷ್ಟೋ ತನಕ ವೆಯ್ಟ್ ಮಾಡ್ತಾ ಇದ್ದೆ ನಾನು.
ಅಲ್ಲ.
ಕಾಂಗ್ರೆಸ್ ಕಡೆಯಿಂದ ಯಾರು ಸಿಗ್ತಿಲ್ಲ, ಯಾರನ್ನ ಪ್ರಶ್ನೆ ಮಾಡೋಣ ಯಾರನ್ನ ಪ್ರಶ್ನೆ ಮಾಡೋಣ ಅಂತ. ನಟರಾಜ್ ಗೌಡ್ರು ಈಗ ಜಾಯ್ನ್ ಆದ್ರು. ಸರ್, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿತ್ತು ಇಸ್ರೇಲ್ ಪ್ರವಾಸ?
ಎಸ್, <laughs> ಅದೊಂದು ಟೆರಿಫಿಕ್ ಎಕ್ಸ್ಪೀರಿಯನ್ಸ್, ಭಯಾನಕ ಎಕ್ಸ್ಪೀರಿಯನ್ಸ್ ಅದು.
ಹ್ಮ್
ಆ, ಒ- ಒಳ್ಳೆಯ ವಾತಾವರಣ ಅಲ್ಲ, ಯುದ್ಧದ ವಾತಾವರಣ ಎಲ್ಲೂ ಒಳ್ಳೇದಲ್ಲ. ಹ್ಮ್ ಸೊ ಹಾಗಾಗಿ ನಮ್ಮ ಸ್ಟಡಿ ಟೂರ್ ಹೋಗಿ ಎಸ್ಕೇಪ್ ಟೂರ್ ಆಯ್ತು.
ಹ್ಮ್ ರಾಜ್ಯದಲ್ಲಿ ವಾತಾವರಣ ಚೆನ್ನಾಗಿಲ್ವಲ್ಲ, ಏನ್ ಮಾಡೋದು ಸರ್? ರಾಜ್ಯದಲ್ಲಿ ವಾತಾವರಣ ಚೆನ್ನಾಗಿಲ್ಲ, ಇಸ್ರೇಲ್ ಅಲ್ಲಿ ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿಲ್ವಲ್ಲ.
ಏನ್ ಹೇಳಿ? ಅಲ್ಲ, ಇಸ್ರೇಲಲ್ಲೂ ಕೆಟ್ಟೋಗಿದೆ. ಇಲ್ಲಿಂದ ಇಲ್ಲಿಂದ ಏನ್ ವಾತಾವರಣಕ್ಕೆ ಚೆನ್ನಾಗಿದೆ.
ಹ್ಮ್
ಇಲ್ಲಿನ ಕೆಲವು ಆ, ಆ, ನ್ಯೂನತೆಗಳು ಇದ್ದೇ ಇರ್ತವೆ ಸರ್ಕಾರಗಳಲ್ಲಿ ಅಥವಾ ಬ್ಯೂರೋಕ್ರಸಿನಲ್ಲಿ ಅಥವಾ ವಿರೋಧ ಪಕ್ಷದಲ್ಲಿ ನ್ಯೂನತೆಗಳು ಇದ್ದೇ ಇರ್ತವೆ.
ಹ್ಮ್
ಕೇಂದ್ರ ಸರ್ಕಾರದಲ್ಲಿ ನ್ಯೂನತೆಗಳು ಇದ್ದೇ ಇರ್ತವೆ.
ನ್ಯೂನ್ಯತೆ ಅಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಇರ್ಬೇಕಾ ಸರ್? ಇಷ್ಟು ದೊಡ್ಡ ಮಟ್ಟದಲ್ಲಿ ಇರ್ಬೇಕಾ?
ಇಲ್ಲ, ಇರ್ಬೇಕು.
ಇಲಾಖೆಯ ಬಗ್ಗೆ ಆರೋಪ ಕೇಳ್ಬಂದು ನಲ್ವತ್ತೆಂಟು ಗಂಟೆ ಆದ್ರೂ ಸಚಿವರು ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ವಲ್ಲ.
ಇಲ್ಲ, ಇರ್-
ಇದನ್ನ ಏನಂತ ಕರಿತೀರಿ ನೀವು?
ಇಲ್ಲ ಸರ್, ಸಚಿವರು ಇಲ್ಲೇ ಇದ್ದಾರೆ, ಬೆಂಗಳೂರಿನಲ್ಲೇ ಇದ್ದಾರೆ. ತಾವು ಒಂದು ಫೋನ್ ಕಾಲ್ ಮಾಡಿದ್ರೆ ಸಿಗ್ತಾರೆ.
ಅಲ್ಲ, ಮಾಧ್ಯಮದವ್ರಿಗೆ ಸಿಗ್ತಾ ಇಲ್ಲ.
ಆ ಆ, ಯಾವ್ದೇ ಯಾವುದೇ ಸಮಸ್ಯೆ
ಈ ಈ ಆರೋಪದ ಬಗ್ಗೆ ಎಲ್ಲೂ ಕೂಡ ಚಕಾರ ಇತ್ತಿಲ್ಲ, ಅಥವಾ ನನಗೆ ಗೊತ್ತಾಗಿಲ್ವಾ, ನನ್ ಗಮನಕ್ಕೆ ಬಂದಿಲ್ವಾ?
ಇಲ್ಲ ಇಲ್ಲ ಅವರು ನಾನು
ಬೆಂಗಳೂರಲ್ಲಿ ಇದ್ದಂಗಿಲ್ಲ ಜಮೀರ್ ಅಹಮದ್ ಅವರು, ಮುಂಬೈಲಿ ಇದ್ದಾರೆ ಅಂತ ಕೇಳ್ಪಟ್ವಿ ನಾವು.
ಇಲ್ಲ, ಅದು ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಅವ್ರು ಬೆಂಗಳೂರಲ್ಲೇ ಇದ್ದಾರೆ. ಮತ್ತೆ ಆ, ನಿನ್ನೆ ಮೊನ್ನೆ ಎಲ್ಲ ಬೆಂಗಳೂರಿನಲ್ಲೇ ಇದ್ರು. ಕ್ಯಾಬಿನೆಟ್ ಮೊನ್ನೆ ತರ್ಸ್ಡೇ ಕ್ಯಾಬಿನೆಟ್ ಆಗಿತ್ತು, ಬೆಂಗಳೂರಲ್ಲೇ ಇದ್ರು. ಆ, ಮುಖ್ಯಮಂತ್ರಿಗಳು ಕೂಡ ಭೇಟಿ ಮಾಡಿದ್ರು, ವಿಧಾನಸೌಧದಲ್ಲಿ ಇದ್ರು ನಾವು ಗಮನಿಸಿದಂಗೆ.
ಹ್ಮ್
ಬಟ್ ಇದನ್ನ ನೋಡ್ರಿ, ಈಗ ಆರೋಪಗಳು ಬರ್ತವೆ.
ಹ್ಮ್
ಆರೋಪಗಳನ್ನ ಸತ್ಯಾಸತ್ಯತೆ ತಿಳಿದಲೆ ನಾವು ಇನ್ನೊಬ್ಬರ ಮೇಲೆ ತುಂಬಾ ದೊಡ್ಡ ಮಟ್ಟದಲ್ಲಿ ನಾವು ಅಲಿಗೇಷನ್ ಮಾಡಕ್ಕಾಗಲ್ಲ. ಯಾರೋ ಒಬ್ಬ ಅಧಿಕಾರಿ ಆ, ತಪ್ಪು ಮಾಡಿರ್ಬಹುದು, ಮಾಡಿಲ್ದಲೇ ಇರಬಹುದು. ಆ ತರ ಆರೋಪ ಬಂದಿದ ತಕ್ಷಣ ನಾವು ಒಬ್ಬರನ್ನ ಮಂತ್ರಿಗಳನ್ನ ಅಥವಾ ಇನ್ನೊಬ್ಬರು ಶಾಸಕರನ್ನ ನಾವು ನೇರವಾಗಿ ಸಾರಾಸಗಟಾಗಿ ನೀನೇ ಆರೋಪಿ, ನೀನೇ ಅಪರಾಧಿ ಅನ್ನೋ ತರದಿಂದಲೇ ನಾವು ಬಿಂಬಿಸಕ್ ಸಾಧ್ಯ ಆಗೋದಿಲ್ಲ.
ಆರೋಪ ಮಾಡಿರೋರು ಬಿಜೆಪಿಯವರು, ಜೆ ಡಿ ಎಸ್ ಅವರು ಅಥವಾ ರೋಡಲ್ಲಿ ಹೋಗೋರು ಅಲ್ಲ ಸರ್, ನಿಮ್ ಪಕ್ಷದಲ್ಲಿರುವಂತಹ ಒಬ್ಬ senior most M L A ಅಲ್ವಾ?
ಹೌದು, ಆರೋಪ ಬಂದಿದೆ. ಹ್ಮ್ I agree I agree.
ಅವ್ರ ಮಾತಿ ಕಿಮ್ಮತ್ತಿಲ್ವಾ?
ಇಲ್ಲ, ಯಾರು ಯಾಗ ಯಾರ ಮಾತಿಗೆ ಏನ್ ಕಿಮ್ಮತ್ತಿದೆ ಅನ್ನೋದು ಒಂದು ತನಿಖೆಯಿಂದ ಅಥವಾ ಆ ಮುಖ್ಯಮಂತ್ರಿಗಳು ಅಥವಾ ಗೃಹ ಗೃಹ ಸಚಿವರು ಅವ್ರ ಹತ್ರ ಒಂದು ಹೇಳಿಕೆಯನ್ನು ಪಡ್ಕೊಂಡು ಅವ್ರದ್ದು ಏನು ಆ, ಯಾವ ಆಧಾರದ ಮೇಲೆ ಯಾವ ರೀತಿ ಹೇಳಿದ್ದಾರೆ, ಈ ಅದಕ್ಕೆ ಆಧಾರ ಏನು, ಯಾರು ಮಾಹಿತಿ ಕೊಟ್ರು, ಎಲ್ಲಿನ ಮಾಹಿತಿ ಬಂತು, ಸತ್ಯ ಮಾಹಿತಿ ಇದೆಯಾ, ಅದು ಸತ್ಯದ ಮಾಹಿತಿ ಅಲ್ವಾ ಅನ್ನೋ ಒಂದು ವಿಮರ್ಶೆ ಮಾಡಿ ಚರ್ಚೆ ಮಾಡಿ ತದನಂತರ ಅದಕ್ಕೆ ಪ್ರತಿಕ್ರಿಯೆ ಕೊಡ್ಬೇಕಾಗತ್ತೆ.
ಹ್ಮ್
ಅದ ಪ್ರತಿಕ್ರಿಯೆಯನ್ನ ಸರ್ಕಾರ ಕೊಡುತ್ತೆ.
ನಲ್ವತ್ತೆಂಟು ಗಂಟೆಯಿಂದ ಜಮೀರ್ ಅಹಮದ್ ಖಾನ್ ಅವ್ರು ಎಲ್ಲೋಗಿದ್ದಾರೆ?
ಇವತ್ತು ಆಗ್ತಾ ಇರ್ತಕ್ಕಂಥ
ಅಂಡ್ ರಾಜ್ಯದಲ್ಲಿ ಸರ್ಕಾರ ಇದೆಯಾ ಅಥವಾ ಇಲ್ವಾ? ಈ ವಿಚಾರವಾಗಿ ಸರ್ಕಾರದ ಒಬ್ರು ಕೂಡ ಮಾತಾಡಕ್ ರೆಡಿ ಇಲ್ವಲ್ಲ, ಯಾಕೆ?
ಈಗ ನೋಡಿ, ನಲವತ್ತೆಂಟು.